ಇವರೆಲ್ಲ ಒಂದೇ. ಇವಾಗೆಲ್ಲ ಬೆಳಗ್ಗೆ ಸಾಯಂಕಾಲ ಕಿತ್ತಾಡು, ಸಾಯಂಕಾಲ ಎಂಡ ಕಂಡ ಕೊಟ್ಟರೆ ಒಂದು ಕಡೆ ಸೇರ್ಕೋತಾರೆ ನನ್ನ ಮಕ್ಕಳು. ನಾವೇ ಪಾಪಿಗಳು, ಓಟ್ ಹಾಕ್ಬಿಟ್ಟು ನಮ್ಮ ಜುಟ್ಟ ಅವ್ರ ಕೈ ಕೊಟ್ಬಿಟ್ಟು ನಾವಿವಾಗ ಸ್ವಾಮಿ ಕಾಲಿಡಿಬೇಕು ಅವ್ರಿಗೆ. ಇವ್ರು ಮಾಡೋದು ಯಾಕೆ, ಫೋನ್ ಪೇ ಮಾಡೋದು ಯಾಕೆ, ಮಾಡಿ ಮಾಡಿ ಅಂತ ಇವ್ರು ಬಡ್ಕೋತಾರೆ. ಮಾಡಿದ್ಮೇಲೆ ನಮ್ಮ ದುಡ್ಡಿಗೆ ನಾವೇ ಟ್ಯಾಕ್ಸ್ ಕಟ್ಟಬೇಕು. ಯಾರನ್ನು ಉದ್ಧಾರ ಮಾಡೋಕ್ಕಂತೂ ಬಂದಿಲ್ಲ. ಏನಕ್ಕೆ ಮಾಡ್ತಾವ್ರೆ ಅನ್ನೋದು ಒಂದು ದಿಕ್ಕಿಲ್ಲ. ಎಲ್ಲಿ ಮಾಡೋಕ್ಕಾಗತ್ತಮ್ಮ ಹೇಳಿ? 2 ರೂಪಾಯಿ ಜಾಸ್ತಿ ಹೇಳಿದ್ರೆ ಗಿರಾಕಿ ಬರಲ್ಲ, ಪಕ್ಕದ ಅಂಗಡಿಗೆ ಹೋಗ್ತಾರೆ. ಯಾರಿಗೋ ವ್ಯಾಪಾರ ಆಗುತ್ತೆ, ನಮ್ಗೆ ವ್ಯಾಪಾರ ಇರಲ್ಲ. ನಾವೇನು ಮಾಡೋಕ್ಕಾಗತ್ತಮ್ಮ? ನಮಗೇನು ನೋಟಿಸ್ ಇನ್ನೂ ಬಂದಿಲ್ಲ. ನಾವಿಲ್ಲಿ ಒಂದು ನಿಂಬೆಹಣ್ಣು ತಗೋತಾರೆ, 5 ರೂಪಾಯಿ ಫೋನ್ಪೇ ಮಾಡ್ತಾರೆ. ನಾವು ಅದನ್ನೆಲ್ಲ ಕೂಡಾಕಿ ಈ ನನ್ನ ಮಕ್ಳಿಗೆ ನಾವು ಟ್ಯಾಕ್ಸ್ ಎಲ್ಲಿಂದ ತಂದು ಕಟ್ಟೋಕ್ಕಾಗತ್ತೆ ನೋಡಿ. ಈಗ ಅವ್ರು ಯಾರೋ ವ್ಯಾಪಾರ ಮಾಡಿದ್ರು, ಬೆಳಗಿನ 4 ಜನ ಮಾಡೋರೆ ಫೋನ್ಪೇ, ದುಡ್ಡಿಲ್ಲ, ಬ್ಯಾಗ್ ಹಾಕೊಟ್ಟಿರ್ತಾರೆ, ಕ್ಯಾಶ್ ಇಲ್ಲ ಅಂತಾರೆ. ಮಾಡಲಿಲ್ಲ ಅಂದರೆ ನಮ್ಮ ವ್ಯಾಪಾರ ಹೋಯ್ತದೆ. ಇವ್ರಿಗೆ ಎಲ್ಲಿಂದ ಟ್ಯಾಕ್ಸ್ ಕಟ್ಟಲಿಕ್ಕಾಗತ್ತೆ? 5 ರೂಪಾಯಿ ನಿಂಬೆಹಣ್ಣಿಗೆ ನಾವು ಟ್ಯಾಕ್ಸ್ ಕಟ್ಟಬೇಕು ಅಂದರೆ ಎಲ್ಲಿಂದ ತಂದು ಕಟ್ಟಕ್ಕಾಗತ್ತೆ? ಬ್ಯಾಂಕಲ್ಲಿ ಹೋಗಿ ಬ್ಯಾಂಕ್ ಎಂಟ್ರಿ ಮಾಡ್ಸೋಕೆ ಹೋದರೆ ಅವ್ರು ಉಗಿತಾರೆ. ಇವರು ಮಾಡೋದು ಯಾಕೆ, ಫೋನ್ಪೇ ಮಾಡೋದು ಯಾಕೆ, ಮಾಡಿ ಮಾಡಿ ಅಂತ ಇವ್ರು ಬಡ್ಕೋತಾರೆ. ಮಾಡಿದ್ಮೇಲೆ ನಮ್ಮ ದುಡ್ಡಿಗೆ ನಾವೇ ಟ್ಯಾಕ್ಸ್ ಕಟ್ಟಬೇಕು. ಇದು ಮಾಡಲಿ ಇವರು, ಯಾರಿಗೆ ಮಾಡಬೇಕು? ದೊಡ್ಡ ದೊಡ್ಡವ್ರು ಮಾಡಲಿ. ನೋಡಿ, ಬೇರೆ ಕಡೆ ಹೋಗ್ತಾರೆ, ಹೋಟ್ಲಲ್ಲಿ 80 ರೂಪಾಯಿ ಒಂದು ಮಸಾಲೆ ದೋಸೆ, 4 ರೂಪಾಯಿ GST ತಗೋತಾರೆ. 4 ರೂಪಾಯಿ 84 ರೂಪಾಯಿ. ಅವ್ರು ಗೌರ್ಮೆಂಟ್ ನಮ್ಮ ದುಡ್ಡು ನಾವೇ ಕೊಡೋದು ಅಂತ ತಗೊಳ್ಳಿ. ದೊಡ್ಡ ದೊಡ್ಡ ಅಂಗಡಿಯವ್ರಿಗೆ, ಮಾಲ್ನವ್ರಿಗೆ, ಇವ್ರಿಗೆ ತಗೊಳ್ಳಿ. ನಾವು ಫುಟ್ಪಾತ್ ವ್ಯಾಪಾರದವ್ರಿಗೆ, ಹಾಲ್ ವ್ಯಾಪಾರದವ್ರಿಗೆ, ಆ ವಾಶ್ರೂಮ್ಗೆ ಹೋದ್ರೆ 3 ರೂಪಾಯಿಗೆ ಫೋನ್ಪೇ ಮಾಡ್ಬಿಟ್ಟು ಹೋಗ್ತಾರೆ. ಅವರೆಲ್ಲ ಕಟ್ಟೋಕ್ಕಾಗತ್ತಾ? ಇವ್ರಿಗೆ ಏನಕ್ಕೆ ಸರ್ಕಾರ ಅವ್ರು ನಡೆಸ್ತಾವ್ರ, ಏನು ಕೊಳ್ಳೆ ಹೊಡಿತಾವ್ರ, ಏನು ಅರ್ಥ ಆಗ್ತಾ ಇಲ್ಲ. ಈ ಥರ ಮಾಡಿ ಜನಗಳ್ನ ಯಾಕೆ ಹಿಂಸೆ ಮಾಡಬೇಕು? ಇವ್ರು ಫೋನ್ಪೇ ಬಿಡೋದು ಯಾಕೆ, ಮಾಡೋದು ಯಾಕೆ? ನಾವೇನು ಕೇಳಲಿಲ್ಲ ಫೋನ್ಪೇ ಮಾಡಿ. ಮೊದಲು ಜನ ಕಾಸು ಕೊಡೋರು, ತಗೊಳ್ಳೋರು, ಹೋಗೋರು. ಈಗ ಅವ್ರೇನು ಮಾಡ್ತಾರೆ, ಅಣ್ಣ ನಟ್ಟಿಗೆ ಬಂದಿದ್ದೀನಿ ಅಣ್ಣ, ಫೋನ್ ಐತೆ, ಕೊಡ್ತೀಯಾ ಇಲ್ವಾ ಅಂತಾರೆ. ಏನು ಮಾಡ್ಬೇಕು ಹೇಳಿ? ಏನು ಆನ್ಸರ್ ಕೊಡೋಕ್ಕಾಗಲ್ಲ. ನಾವು ಜನಕ್ಕೆ ಪಬ್ಲಿಕ್ ನಾವು ಕಳ್ಕೊಳಕ್ಕಾಗಲ್ಲ ಗಿರಾಕಿನ. ಮಾಡಿದ್ರೆ ಈ ಥರ, ಮಾಡಲಿಲ್ಲ ಅಂದರೆ ಆ ಥರ. ಇವರು ಯಾರನ್ನು ಉದ್ಧಾರ ಮಾಡೋಕ್ಕಂತೂ ಬಂದಿಲ್ಲ. ಏನಕ್ಕೆ ಮಾಡ್ತಾವ್ರೆ ಅನ್ನೋದು ಒಂದು ದಿಕ್ಕಿಲ್ಲ. ಎಲ್ಲಿ ಮಾಡೋಕ್ಕಾಗತ್ತಮ್ಮ ಹೇಳಿ? ಏನೋ ಸಾವಿರಾರು ರೂಪಾಯಿ ವ್ಯಾಪಾರ ಮಾಡಿದ್ರೆ ಕಾಸಿರಲ್ಲ, ಮಾಡ್ತಾರೆ. ಆದರೂ ನಾವು ನೋಡಿ, ಇದು ಒಂದು ಮಾರಿದ್ರೆ, ಇದು ಮಾರಿದ್ರೆ 2 ರೂಪಾಯಿ ಲಾಭ ಬರಲ್ಲ. ಇದಕ್ಕೆ GST ಕಟ್ಟು ಅಂದ್ರೆ ನಾವು ಎಲ್ಲಿ ಕಟ್ಟೋದು? ಫುಟ್ಪಾತ್ ವ್ಯಾಪಾರಿಯವ್ರಿಗೆ ಇವ್ರಿಗೆ ಇದೆಲ್ಲ GST ಮಾಡಿ GST ಮಾಡಿ ಅಂತ ಅವರು ಎಲ್ಲರಿಗೂ. ನಮಗಿನ್ನೂ ನೋಟಿಸ್ ಬಂದಿಲ್ಲ, ಕೆಲವು ಕಡೆ ಎಲ್ಲ ಬಂದೈತೆ. ಹೂದ ವ್ಯಾಪಾರ ಮಾರ್ಕೆಟಲ್ಲೆಲ್ಲ ನಿಲ್ಲಿಸ್ಬಿಟ್ಟವ್ರೆ. ನೋಡಿ, ಬೆಳಗ್ಗೆನೇ 4 ಜನ ಮಾಡೋರೆ ಫೋನ್ಪೇ. ಯಾರಿಗೂ ಏನು ರೆಸ್ಪಾನ್ಸ್ ಹೇಳೋಕ್ಕಾಗಲ್ಲ. ನಮ್ಗೆ ವ್ಯಾಪಾರ ಹೋಯ್ತದೆ. ವ್ಯಾಪಾರ ಎಲ್ಲ ಇಲ್ಲ ಯಾವನೊಬ್ಬ ಮಾಡಿಸ್ಕೊಂಡ್ಬಿಡ್ತಾನೆ, ಅವ್ರಿಗೆ ವ್ಯಾಪಾರ ಆಗುತ್ತೆ, ನಮ್ಗೆ ವ್ಯಾಪಾರ ಆಗಲ್ಲ. ಏನು ಮಾಡೋಣ? ಈ ಥರಕ್ಕೆ ಏನಾರ ಒಂದು ಆಧಾರ ಮಾಡಿ ಫೋನ್ಪೇ ಮಾಡಬೇಕು. ಏನಕ್ಕೆ ನಾವೇನು ಲಕ್ಷಾಂತರ ರೂಪಾಯಿ ವ್ಯವಹಾರ ಮಾಡ್ತೀವ? ತಿಂಗ್ಳು ದಿನವೆಲ್ಲ ಕೂತ್ಕೊಂಡ್ರೆ ನಾವು ಒಂದು 2,000 3,000 ರೂಪಾಯಿ ವ್ಯಾಪಾರ ಮಾಡೋದು ಕಷ್ಟ. ನೋಡಿ, ಅಂಗಡಿ ಮೇಲೆ 40,000 ರೂಪಾಯಿ ಬಂಡವಾಳ ಐತೆ, ಸಾಯಂಕಾಲ ಗಂಟೆ 2,000 ರೂಪಾಯಿ ವ್ಯಾಪಾರ ಮಾಡೋಲ್ಲ. ಅದು ನಾವೇನು ತಿನ್ನೋದು, GST ಏನು ಕಟ್ಟೋದು? ಅರ್ಥ ಮಾಡ್ಕೊಳ್ಬೇಕು ಸರ್ಕಾರ. ಅದು ಇವ್ರು ಕೊಳ್ಳೆ ಹೊಡೆಯೋರ್ನೆಲ್ಲ ಬಿಟ್ಬಿಟ್ಟು ನಮ್ಮ ಬಡವ್ರ ಬಗ್ಗೆ ಹೊಟ್ಟೆ ಮೇಲೆ ಹೊಡೆದ್ರೆ ಯಾವ್ದಾರ ಧರ್ಮ ಇದೆಯಾ? ಹಂಗಿದೆ ಅಮ್ಮ. ನೋಡಿ, ಇದನ್ನು ಅವರು ಡೈರೆಕ್ಟಾಗಿ ಉಗಿವಂಗೆ ಮಾಡಿ ರಾಜಕಾರಣಿಗಳಿಗೆ ಆ ಥರ ಹೇಳಿ ತಾಯಿ.